ನಮಸ್ಕಾರ ವೀಕ್ಷಕರೇ. ಪುರಾತನ ಶಾಸನಗಳಿಂದ ಜನ್ಮ ತಳೆದದ್ದೇ ಈ ಜ್ಯೋತಿಷ್ಯ ಶಾಸ್ತ್ರ. ನಿಮ್ಮ ಹುಟ್ಟು, ವ್ಯಾಸಂಗ, ಉದ್ಯೋಗ, ವ್ಯಾಪಾರ, ವಿವಾಹ, ಸಂತಾನ, ಗೃಹ ನಿರ್ಮಾಣ, ಹೀಗೆ ಬದುಕಿನ ಪ್ರತಿ ಹಂತದಲ್ಲೂ ಕೂಡ ಇದು ಮಾರ್ಗದರ್ಶನ ನೀಡುತ್ತೆ. ಅಷ್ಟೇ ಯಾಕೆ, ಗೃಹ ಪೀಡೆಗಳ ಕಾಟ, ಶತ್ರು ಕಾಟ, ವಶೀಕರಣ, ಮಾಟ ಮಂತ್ರ ಇಂತಹ ನಾನಾ ದುಷ್ಟಶಕ್ತಿಗಳಿಂದ ಮುಕ್ತಿ ದೊರಕಿಸಿಕೊಡುತ್ತೆ ಈ ಜ್ಯೋತಿಷ್ಯ ಶಾಸ್ತ್ರ. ಇಂಥ ಪ್ರಸಿದ್ಧ ಜ್ಯೋತಿಷ್ಯ ಶಾಸ್ತ್ರವನ್ನ ತಮ್ಮ ಬಾಲ್ಯದಿಂದಲೇ ಶ್ರದ್ಧಾ ಭಕ್ತಿಯಿಂದ ಅಧ್ಯಯನ ಮಾಡಿ ಜ್ಯೋತಿಷ್ಯ ಮನೆತನದವರಿಂದ ಜ್ಯೋತಿಷ್ಯ ಶಿರೋಮಣಿ ಅಂತ ಬಿರುದನ್ನ ಪಡೆದು ಕರ್ನಾಟಕದಲ್ಲಿಯೇ ಮನೆ ಮಾತಾಗಿರುವಂತಹ ಇವರು ಕಾಯಮಾಗಿ ನಿಮ್ಮ ನಗರದಲ್ಲಿಯೇ ನೆಲೆಸಿರುತ್ತಾರೆ. ಇಲ್ಲಿಯವರೆಗೆ ನೀವು ಎಷ್ಟೋ ಜ್ಯೋತಿಷ್ಯರಲ್ಲಿ ಕೇಳಿ ನಿಮ್ಮ ಸಮಸ್ಯೆಗೆ ಸರಿಯಾದ ಪರಿಹಾರ ಸಿಗದೆ ನೊಂದಿದ್ದರೆ, ಅಂತಹ ಯಾವುದೇ ಕಠಿಣ ಸಮಸ್ಯೆಗಳಿದ್ರೂ ಕೂಡ ಇವರು ಶಾಶ್ವತ ಪರಿಹಾರ ಮಾಡಿಕೊಡ್ತಾರೆ. ಇವರು ನಿಮ್ಮ ಹಸ್ತ, ಜಾತಕ, ಭಾವಚಿತ್ರ ಮತ್ತು ಹೆಬ್ಬೆಟ್ಟಿನ ಗುರುತನ್ನ ನೋಡಿ ಭವಿಷ್ಯವನ್ನ ಹೇಳುತ್ತಾರೆ. ನಿಮ್ಮ ಜೀವನದಲ್ಲಿ ಯಾವುದೇ ಕಠಿಣ ಸಮಸ್ಯೆಗಳಿದ್ರೂ ಕೂಡ ಅತಿ ಶೀಘ್ರದಲ್ಲೇ ಶಾಶ್ವತ ಪರಿಹಾರವನ್ನ ಮಾಡ್ತಾರೆ. ಅದರಲ್ಲೂ ಮುಖ್ಯವಾಗಿ ವ್ಯಾಪಾರಿಗಳು, ಉದ್ಯಮಿಗಳು ಶಾಸ್ತ್ರೋಕ್ತವಾದ ಪದ್ಧತಿಯಿಂದ ತಯಾರಿಸಿದಂತಹ ಅಭಿಷ್ಟ ಸಿದ್ಧಿ ಸರ್ವ ಚಕ್ರಗಳನ್ನ ಪಡೆದುಕೊಂಡು ಇಂದಿಗೂ ಕೂಡ ನೆಮ್ಮದಿಯ ಜೀವನವನ್ನ ನಡೆಸ್ತಾ ಇದ್ದಾರೆ.